Hey guys, good morning, welcome back to my YouTube channel. ಎಂಚ ಉಲ್ಲರ್ ಮಾತೆಲ್ಲ? ಸೌಖ್ಯ ಉಲ್ಲರು ಪಂದ್ ಇನ್ನೊಂದು ಇನಿತ ಲಾಕ್ಡೌನ್ ಸ್ಟಾರ್ಟ್ ಮಂತೊಂದುಲ್ಲ. ಯಾನಿನಿ ಒಂಜಿ ಎಡ್ಡೆ ಆಯಿನಂಚಿತ್ತಿನ ಕಂಟೆಂಟ್ ಪತ್ತೊಂದು ನಿಕುಲಗೋಸ್ಕರ ಬೊಯ್ದ. ದಾಯೆ ಪಂಡ ಎಂಕ್ ಎನ್ನ ಫ್ರೆಂಡ್ಸ್ ನಗುಲು ಪನೊಂದಿತ್ತೆ, ನಿನ್ನ ಬೆಂಗಳೂರು ಎಕ್ಸ್ಪೀರಿಯನ್ಸ್ ದ ಬಗ್ಗೆ ಎಂಕ್ ಒಂತೆ ಪನ್ ಪನ್ ಅಂದ್. ಎಂಕ್ ವಾಟ್ಸಪ್ ಸುಮಾರು ಎನ್ನ ಫ್ರೆಂಡ್ಸ್ ಪೂರ ಪನೊಂದಿತ್ತೆರ್. ಐಕಾದ್ ಇನ್ನಿತ ಲಾಗ್ ನಾನು ಶೇರ್ ಮಲ್ತೀನಿ. ಎನ್ನ ಬೆಂಗಳೂರದ ಎಕ್ಸ್ಪೀರಿಯನ್ಸ್ ಉಂಡತ ಮಸ್ತ್ ಖರಾಬ್ ಆದಿತ್ತಂಡ್. ಪಂಡ ಎಂಕ್ ಆ ಬೆಂಗಳೂರು ಎಕ್ಸ್ಪೀರಿಯನ್ಸ್ ಆಯಿ ಬೊಕ್ಕ ಎಂಕ್ ಕೂಡ ಬೆಂಗಳೂರು ಪೋಡುಂದು ಎನ್ನೊಂದೇ ಇಜ್ಜಿ. ಪಂಡ ಯಾನ್ ಪೂರ ಪ್ಯಾಕೇಜಸ್ ಮಲ್ತುದು, ಐಡಿಯಾಸ್ ಮಲ್ತುದು ಪೋಡಿತ್ತಂಡ್. ಬಟ್ ಐಡ್ ದುಮ್ಮೆ ನಮ್ಮ ಪೋಯ ದಾಲ ಯೋಚನೆ ಮಲ್ಪಂದೆ ಬೆಂಗಳೂರು ಅಂಚ ಇಪ್ಪುಂಡು, ಬೆಂಗಳೂರು ಇಂಚ ಇಪ್ಪುಂಡು, ಬೆಂಗಳೂರು ಪೋಯಿ ಬೊಕ್ಕ ಕಾಸು ಆಪುಂಡು, ಅಂಚ ಇಂಚ ಪೂರ ಎನ್ನೊಂದಿತ್ತಂಡ. ಅವು ನಿಗಲ್ನ ಶುದ್ಧ ಮೂರ್ಖತನ ಯಾನಂತೂ ಪನೊಡುಂಡ. ದಾಯೆ ಪಂಡ ಅಂಚಿತ್ತಿನ ಐಡಿಯಾಸ್ ಪ್ಲ್ಯಾನ್ ದೀದ್ ಎಂಕುಲು ಪೋಂಡ ಮಾತ್ರ ನಮ್ಮ ಅಲ್ಪ ಎಡ್ಡೆಡ್ ಇಪ್ಪರೆ ಆಪುಂಡು, ಅಂಚನೆ ಎಡ್ಡೆ ಕಾಸು ಮಲ್ಪರೆ ಆಪುಂಡು ಮಾತ್ರ. ಎಂಕಾಯಿನ ಕೆಲವೊಂದು ಎಕ್ಸ್ಪೀರಿಯನ್ಸ್ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ದಾಯೆ ಪಂಡ ಇತ್ತೆ ಯಂಗ್ಸ್ಟರ್ಸ್ನಕುಲು ಕಾಲೇಜ್ ಬುಡ್ನೆ ತಕ್ಷಣ ಯಾನ್ ಬೆಂಗಳೂರು ಪೋಪೆ, ಯಾನ್ ಬೆಂಗಳೂರು ಪೋಪೆ, ಯಾನ್ ಅಲ್ಪ ಇಪ್ಪು, ಯಾನ್ ಮೂಲಿಪ್ಪು, ನಿಕ್ಲೆಗ್ ಕಾಸು ಕಡ ಬುಡ್ಪೆ ಇಂದಿ ಮಾತ್ರ ಯೋಚನೆ ಮಲ್ಪೆರ್. ಅಂಚಿತ್ತಿನ ಪಪ್ಪ ಅಮ್ಮನಕ್ಲೆಗ್ ಒಂಜಿ ಯಾನ್ ಎಡ್ಡೆ ಕಿವಿ ಮಾತು ಪನ್ರೆ ಇಷ್ಟ ಮಲ್ಪೆ. ಈ ವ್ಲಾಗ್ ಎಣ್ಣು ಮುಟ್ಟ ತೂಲೆ, ನಿಕ್ಲೆಗ್ ಗೊತ್ತಾಪುಂಡು. ನಿಕಲ್ನ ಜೋಕುಲೆನ್ ನಿಕುಲು ಬೆಂಗಳೂರು ಕಡಬುಡೊಡು ದುಂಬು ಈ ಯೋಚನೆ ಮಲ್ತುದು ಅಂಚನೆ ಪ್ಲ್ಯಾನ್ಸ್ ಮಲ್ತ ದೀದಿತ್ತನ ಮಾತ್ರ ಕಡಬುಡ್ಲೆ, ಇಜಿನ ಕಡಬುಡ್ರ ಪೋರ್ಚಿ. ದಾಯೆ ಪಂಡ ಎಂಕಲ್ನ ಊರು ನಮ್ಮ ಗಂಜಿ ಗಿಂಜಿ ತಿನ್ನೊಂದಾಂಡಲ ಬದ್ಕೊಲಿ, ಬಟ್ ಬೆಂಗಳೂರು ಪ್ರಪಂಚಡ್ ಅಂಚ ಆಪುಜಿ. ಒಂಜೊಂಜಿ ಐಟಮಿಗೆ ಇಪ್ಪುನ ಎಕ್ಸ್ಪೆನ್ಸಿವ್ ಉಂಡತ ಮಸ್ತ್ ಉಂಡು. ಐಕೋಸ್ಕರ ಪನೊಂದಿಪ್ಪುನ. ಅಂಚಾದ್ ಇನ್ನಿತ ಲಾಗ್ ನಿಕಲ್ನೊಟ್ಟುಗು ಯಾನ್ ಶೇರ್ ಮಲ್ಪೆ. ಕೆಲವೊಂಜಿ ಎನ್ನ ಎಕ್ಸ್ಪೀರಿಯನ್ಸ್ ನಿಕಲ್ನೊಟ್ಟುಗು ಶೇರ್ ಮಲ್ತದ್ದು ನಿಕ್ಲೆಗ್ ಒಂಜಿ ಐಡಿಯಾ ಬರ್ಪುಂಡು, ಓಕೆನಾ? ಯಾನ್ ಫಸ್ಟ್ಗ್ ನಮ್ಮ ಮದ್ಮೆ ಕೂಡಲೇ ನಮ್ಮ ದೊಡ್ಡಮ್ಮನಿಲ್ಲ ಪೋಯಿನಿ. ದೊಡ್ಡಮ್ಮನಿಲ್ಲಡ್ ಪಂಡೇರ್ ಇಲ್ಲ ಇಡೀ ಬಲ್ಲೆ ನಿಗುಲು ಒಟ್ಟಿಗೆ ಜಾಬ್ ನಾಡೊಲಿ, ಬೇಲೆ ಪೋಕ ಅಂಚ ಇಂಚ ಪಂದ್. ಎನ್ನ ಬ್ರದರ್ ಅಂಚನೆ ದೊಡ್ಡಮ್ಮನ ರಡ್ಡ್ ಜೋಕುಲು, ಎನ್ನ ಅಕ್ಕ, ಸಿಸ್ಟರ್, ಯಾನ್, ಎನ್ನ ಹಸ್ಬೆಂಡ್ ಒಟ್ಟುಗು ಆಜಿ ಏಳು ಜನಕ್ಕೆ ನಮ್ಮ ಬೇಲೆ ನಾಡೊಂದು ಪೋಯಿನ. ಅಡ್ವರ್ಟೈಸ್ಮೆಂಟ್ ಅಂತೂ ಮಸ್ತ್ ಬರ್ಪುಂಡು, ಅಡೆ ಬಲೆ ಇಡೆ ಬಲೆ ಪಂದ್. ಬಟ್ ಎಕ್ಸ್ಪೀರಿಯನ್ಸ್ ಉಂಡತ ಮಸ್ತ್ ಕೇನ್ಬೆರ್. ಬೊಕ್ಕ ನಮ್ಮ ಬೆಂಗಳೂರು ಪೋಡ್ದು ಉಂಡತ ಫಸ್ಟ್ ನಮ್ಮ ಬೆಂಗಳೂರು ಕಾರ್ ದೀನಗ ಉಂಡತ ನಮ್ಮ ಪೋಯಿನ ಮೆಟ್ರೋಡು. ಮೆಟ್ರೋದ ಪರಿಸ್ಥಿತಿಲ ನಮಕ್ ಗೊತ್ತುಜಿ, ಮೆಟ್ರೋ ಈನಂದೇ ನಮಕ್ ಗೊತ್ತುಜಿ, ಪುದರ್ಗ್ ಮಾತ್ರ ಮೆಟ್ರೋ. ಬಟ್ ಮೆಟ್ರೋದ ಎಕ್ಸ್ಪೀರಿಯನ್ಸ್ ಉಂಡತ ಅವು ಗೊತ್ತಿಪ್ಪುನಕ್ಲೆಗ್ ಗೊತ್ತಿಪ್ಪು. ಪಂಡ ಟ್ರೈನುಡು ಪೋಯಿಲೆಕ ಅತ್ತ್ ಮೆಟ್ರೋ, ಅವು ಮಸ್ತ್ ಡಿಫ್ರೆಂಟ್ ಆದಿಪ್ಪುಂಡು. ನಮ ಮೆಟ್ರೋಡು ಪೋಯಿ ಬೊಕ್ಕ ಉಂಡತ ಜಾಸ್ತಿ ಪೊರ್ತು ಕಾಪರನೆ ಇಜ್ಜಿ. ಪಂಡ ಒಂಜಿ ಗಂಟೆ ಮುಟ್ಟ ಎಕ್ಸ್ಪೆನ್ಸಿವ್ ಅದು ಕಾಪರನೆ ಇಜ್ಜಿ. ಬಟ್ ನಮ್ಮ ಪೋದು ಈನ ಮಲ್ತ ಪಂಡ ಎನ್ನ ಬ್ರದರ್ ಬತ್ತಿತ್ತೆರತ, ಎಂಕ್ಲೆ ಮೆಟ್ರೋಡ್ ಪೂರ ಜರ್ನಿ ಮಲ್ತ್ ಗೊತ್ತಿಜ್ಜಿ. ಅಂಚಾದ್ ನಮ್ಮ ಟಿಕೆಟ್ ಮಂತ ಟಿಕೆಟ್ ಮಲ್ಪುನಗ ಒಂಜಿ ಕಾಯಿನ್ ಕೊರ್ಪೆರ್, ಅವೆನ್ ಪತೊಂದು ನಮ್ಮ ಪೋಡು ಮೆಟ್ರೋಡು. ಮೆಟ್ರೋಡು ಪೋನಾಗ ಕೆಲವು ಜನಕ್ಕೆ ಸ್ಕ್ಯಾನ್ ಮಲ್ಪೆರ್ ಮೊಬೈಲ್ಡ್, ಅಂಚ ಪೂರ ಇಪ್ಪುಂಡು ಮೆಟ್ರೋಡು.
ನಮ ಪೋಯ ಮೆಜೆಸ್ಟಿಕ್ ಪೋದು ಕಾತೊಂದು ಕುಲ್ಲಿಯ. ಮೆಜೆಸ್ಟಿಕ್ ಡ್ದ್ ನಮ ಕಾಯಿನ್ ಪೂರ ಕೊರ್ದಿತ್ತೆರತ, ಆ ಕಾಯಿನ್ ನಮಕ್ ಅಪಗ ಯೂಸ್ ಆಪುಜಿ. ನಮ ಡೆಸ್ಟಿನಿ ರೀಚ್ ಆಪತುಲ್ಲೆ, ನಮನ ಡೆಸ್ಟಿನಿ ರೀಚ್ ಆದ್ ನಮ ಪಿದಯಿ ಪೋಪತ, ಅಪಗ ಆ ಕಾಯಿನ್ ನಮಕ್ ಯೂಸ್ ಆಪುಂಡು. ಬೊರ್ಚಿಂದ್ ದಕ್ಕುನುಂಡತ ಅವ್ಲ ನಮಕ್ ಗೊತ್ತಿಪ್ಪುಜಿ. ಬೊರ್ಚಿಂದ ದಕ್ಕುದು ಬುಡಿಯಡ ಟಿಕೆಟ್ ಆಂಡ್ ಪಂದ್ ಅವ್ಲ ಪ್ರಾಬ್ಲಮೇ ಆಪುಂಡು. ಅಂಚಾದ್ ನಮ ಅವೆನ್ ಪತೊಂದು ಮೆಜೆಸ್ಟಿಕ್ ಕುತೊಂದ ಬೆಪ್ಪೆರ್ಲೆಕ ಕುತೊಂದ. ನಮಕ್ ಗೊತ್ತಿಜ್ಜಿ ಒಡೆ ಪೋಪುನು ಏನಂದೆ ಗೊತ್ತಿಜ್ಜಿ. ಎಂಚ ಉಲ್ಲೆರ್ ಪಂಡ ಅಂಚಿತ್ತಿನ ಅಲ್ಪದ ಜನಕುಲು ಬರ್ಪೆರ್ ಪೋಪೆರ್, ಬರ್ಪೆರ್ ಬೊಕೊಂಜಿ ಮೆಟ್ರೋ ಬರ್ಪುಂಡು ಪೋಪೆರ್. ಇಂಚ ಒಂಜಿ ಮಿನಿಟ್ಗ್ ಉಂಡತ, ಒಂಜಿ ಮಿನಿಟ್ಗ್ ಒಂಜಿ ನಾಲೈನ್ ಮೆಟ್ರೋ ಬತ್ತ್ ಪೋಪುಂಡು. ಅಂಚ ಸೆಕೆಂಡ್ ಸೆಕೆಂಡ್ಗ್ ಉಂಡತ ಮೆಟ್ರೋ. ಆತ್ ಮೆಟ್ರೋಡ್ ಇಪ್ಪುನಗ ಅಕಲ್ನ ಅಕಲ್ನ ಬ್ಯುಸಿ ಸ್ಕೆಡ್ಯೂಲ್ ಅಂಚನೆ, ಬರ್ಪೆರ್ ಪೋಪೆರ್ ಜಪ್ಪುವೆರ್ ಪೋಪೆರ್ ಸೀದಾ. ಇಂದೇ ಬೆಂಗಳೂರುದ ಪ್ರಪಂಚ ನೋಡತ ಮಸ್ತ್ ಬ್ಯುಸಿ ಸ್ಕೆಡ್ಯೂಲ್, ಅಕಲೆಗ್ ಪಾತೆರಲ ಪುರ್ಸೊತ್ತಿಜ್ಜಿ ಅಂಚಿತ್ತಿನ ಇಪ್ಪುನ ಅಲ್ಪದ ಸಿಚುವೇಶನ್. ಬೊಕ ಏನ ಪಂಡ ನಮ ಕಾತೊಂದು ಬೆಪ್ಪೆರ್ ಲೆಕ್ಕ ಕುತೊಂದು ಯಾನ್ಲ ಎನ್ನ ಹಸ್ಬೆಂಡ್ಲ ಎಂಕ್ಲೆಗ್ ಬೆಂಗಳೂರು ಪೋದೇ ಗೊತ್ತಿಜ್ಜಿ ನಮಕ್ ಎಂಚಿನ ಪಂದ್, ಅರೆಗ್ಲ ಎಕ್ಸ್ಪೀರಿಯನ್ಸ್ ಇಜ್ಜಿ. ನಮ ಕುತೊಂದು ಎನ್ನ ಬ್ರದರ್ ಬರ್ಪೆ ಲೆತೊಂದು ಪೋಪೆ ಇಂದ್ ಈತೆ ಮಾತ್ರ ಬುಡಿಯಡ ಬೊಕ ನಮಕ್ ದಾದಾಲ ಗೊತ್ತಿಜ್ಜಿ. ಪೋಯ ಕುತೊಂಡ ಬತ್ತೆ ಒಂಜಿ ಗಂಟೆ ಆಯ್ಡ್ ಬೊಕ್ಕ ಪಂಡ ಆಯೆ ಆಯನ ಡೆಸ್ಟಿನಿರ್ದ್ ರೀಚ್ ಆದ್ ಇಡೆ ಬರ್ನಗ ಒಂಜಿ ಗಂಟೆ ಮುಟ್ಟ ವೆಯ್ಟ್ ಮಂತ. ಬಟ್ ಆ್ಯಕ್ಚುಲಿ ಅದು ಒಂಜಿ ಗಂಟೆ ವೆಯ್ಟ್ ಮಲ್ಪುನಂಚಿತ್ತಿನ ದಾದಲ ಅವಶ್ಯಕತೆನೆ ಇಜ್ಜಿ. ದಾಯೆ ಪಂಡ ಸೆಕೆಂಡ್ ಸೆಕೆಂಡ್ಗ್ ಮೆಟ್ರೋ ಬೇತೆ ಬೇತೆ ಸೆ ಕಡೆಡ್ದ್ ಬರ್ನಗ ಉಂಡತ ನಮ್ಮ ಕ ನಮ ಪೋಪುನ ಒಂಜಿ ಡೆಸ್ಟಿನೇಷನ್ಗ್ ಒಂಜಿ ಐನ್ ನಿಮಿಷದುಲಾಯಿ ಒಂಜಿ ನಾಲೈನ್ ಮೆಟ್ರೋ ಬತ್ತ್ ಪೋಪುಂಡು ಗಡಿ ಗಡಿ ಗೊತ್ತಾಂಡ. ಈತ್ ಇಪ್ಪುನಗ ನಮ್ಮ ಒಂಜೊಂಜಿ ಗಂಟೆ ಕಾಪುನಂಚಿನ ಅವಶ್ಯಕತೆನೆ ಇಪ್ಪುಜಿ. ಬಟ್ ನಮ ಕಾತ ಐಕೋಸ್ಕರ ನಮ ಪಿರ ಪೋನಗ ಉಂಡತ ನಮನ ಕಾಯಿನ್ ವರ್ಕ್ ಆತಿಜಿ. ಅಂಚಾದ್ ಅವು ಉಂದಾಂಡ್ ಕಾಯಿನ್ ಆತಿಜಿ. ಬೊಕ ನಮ ಕುಡ ನಮ ಫೈನ್ ಕಟ್ಟುದು ಬೊಕ್ಕ ಕುಡ ವಾಪಸ್ ನಮ ರೀಚ್ ಆಯ ದೊಡ್ಡಮ್ಮನ ಇಲ್ಲಗ್. ರೀಚ್ ಆದ್ ಬೊಕ್ಕ ಅಲ್ಪ ನಿಕ್ಲೆಗ್ ಗೊತ್ತಾತ ಪಂಡ ಸಂಬಂಧಿಕರ್ನ ಇಲ್ಲಡ್ ಏತ್ ಇತ್ತ್ಂಡಲ ಆತೆ ಬೊಕ್ಕ ಎಡ್ಡೆ ಆಪುಜಿ, ನಮಕ್ಲ ಕಂಫರ್ಟೇಬಲ್ ಆಪುಜಿ ರಡ್ಡ್ ಜನಕ್. ಅಂಚಾದ್ ನಮ ಒಂತೆ ದಿನ ಅಕಲ್ನೊಟ್ಟುಗು ಜಾಬ್ ಮಾತ ನಾಡಿಯ. ಜಾಬ್ ಮಾತ ನಾಡ್ನಂಚಿನ ಪರಿಸ್ಥಿತಿ ಉಂಡತ ಬಾರಿ ಬಂಗ ಉಂಡು. ಅಡ್ವರ್ಟೈಸ್ಮೆಂಟ್ ಮಾತ ಮಸ್ತ್ ಪಾಡ್ವೆರ್, ಬಟ್ ಅಡೆ ಪೋನಗ ಅಂಚ ಸಿಚುವೇಶನ್ ಇಪ್ಪುಜಿ. ಪೋಯ ಪೋದು ಬೀದಿ ಬೀದಿ ಆ ದೊಂಬುಡು ಬೀದಿ ಬೀದಿ ನಮ ಸುತ್ತುದು ಒಂಜೊಂಜಿ ಅಂಗಡಿಡ್ ಕೇಂದ ಮಸ್ತ್ ಪಂಡ ಮಸ್ತ್ ಬಂಗ ಆತ್ಂಡ್ ನಮ ಪೋದು ನಾಡ್ದು ಓಲ್ಲ ವನಸ್ ಇಪ್ಪಂದೆ ದೇವಸ್ಥಾನಡ್ ಪೋದು ವನಸ್ ಮಂತುದು ರಡ್ಡ್ ಕುಡ ನಾಡ್ದು ಉಂದೇ ಪರಿಸ್ಥಿತಿ. ಏತ್ ಪಾಂಪ್ಲೆಟ್ ಮಾತ ದಕ್ಕದಿಪ್ಪೆರತ ಅವೇನ್ ಪ್ರತಿಯೊಂಜಿ ಪ್ಲೇಸ್ಗ್ಲ ನಮ ಪೋದು ಬೇಲೆ ನಾಡ್ದ. ಏತೋ ಜನ ಬತ್ತುದು ನಮಕ್ಲ ಸಪೋರ್ಟ್ ಮಂದೆರ್, ಬಟ್ ಈನಲ ಆತಿಜಿ ನಮಕ್ ಆಪಿನಂಚಿತ್ತಿನ ಬೇಲೆಲ ಓಲ್ಲ ತಿಕ್ಕಿಜಿ. ಬಟ್ ಲಾಸ್ಟಿಗೆ ಈನ ಮಲ್ತೆ ಎನ್ನ ದೊಡ್ಡಮ್ಮ ಎನ್ನ ಮಾಮನ ಮಗಲ್ ಉಲ್ಲೊಲು ಆಲ್ನೊಟ್ಟಿಗೆ ಯಾನ್ ಬೇಲೆ ಪೋಡುಂದು ಡಿಸೈಡ್ ಆಯೆ. ಸೂಪರ್ ಮಾರ್ಕೆಟ್ಗ್ ಪೋಯ.
ನೊಟ್ಟಿಗೆ ಸೂಪರ್ ಮಾರ್ಕೆಟ್ಗೆ ಪೋಯೆ. ಅವ್ಲು ತೂತು ಪಂಡ ಅಕುಲು ಪರ ಕೊರ್ಪುನ ಸಂಬಳ ಕಮ್ಮಿ ಅತ. ಅಂಚಾದ್ ವರ್ಷ ಒಂಜಿ ತಿಂಗೊಲು ಬಂಗಡ್ ಯಾನ್ ಬೆಂದೆ. ಒಂಜಿ ತಿಂಗೊಲು ಬಂಗಡ್ ಬೆಂಡಲ ಅಕುಲು ಉಂಡತ ಖಾಲಿ ಕೊರ್ತುನ ಎಂಕ್ ಏಳು ಸಾವಿರ ಮಾತ್ರ. ಎನ್ನ ಹಸ್ಬೆಂಡ್ನ ಇಂಚಿ ತೂನಗ ಎನ್ನ ಹಸ್ಬೆಂಡ್ನ ಪರಿಸ್ಥಿತಿ ಎಂಚ ಉಂಡು ಪಂಡ, ಅರೆಗ್ ಒಂಜಿ ಐಸ್ ಕ್ರೀಮ್ ಅಂಗಡಿಡ್ ಬೇಲೆ ದೆತ್ತ್ ಕೊರ್ನಿ ಎನ್ನ ಫಸ್ಟ್ಗೆ ಪೋನಗ ಎನ್ನ ಅಣ್ಣೆ ಮಾತ. ಪೋದಾಗ ಅವ್ಲು ಅಣ್ಣೆ ಮಾತ ಬೇಲೆ ದೆತ್ತ್ ಕೊರಿಯೆರ್. ಅಂಚ ಇಂಚ ಆದ್ ಬೇಲೆ ದೆತ್ತ್ ಕೊರ್ದುಂಡತ. ನೆಕ್ಸ್ಟ್ ಮೆರೆಗ್ ಈ ಶೀತ ಜ್ವರ ಉಂದು ಮಾತ ಶುರು ಆಯಿನಿ. ಮಸ್ತ್ ಬಂಗಾಂಡ್, ಮಸ್ತ್ ಈನ ಪನ್ಪುನು ಜ್ವರ ಶೀತ ಮಾತ ಶುರುವಾದುಂಡತ. ಅರೆಗ್ ಈ ಅಲ್ಪದ ವೆದರ್ಗ್ಲ ಬೊಕ ವಾತಾವರಣಗ್ಲ ಸೂಟ್ ಆಯಿಜಿ ಅರೆಗ್. ಒಂಜಿ ತಿಂಗೊಲು ಮುಟ ಶೀತ ಕೆಮ್ಮು ಈ ಪರಿಸ್ಥಿತಿಡ್ ಇತ್ತೆರ್. ಶೀತ ಜ್ವರಟ್ ಇಲ್ಲಡೆ ಜೆತೊಂದು ಇತ್ತೆರ್. ಬಟ್ ಇರೇಗ್ಲ ಪರಿಸ್ಥಿತಿ ಇಂದ್ ಗೊತ್ತಿಜ್ಜಿ, ಎಂಕ್ ಮಾತ್ರ ಗೊತ್ತಿಪ್ಪುನು. ದಾಯೆ ಪಂಡ ಸ್ಥಿತಿ ತೂವರ ಬತ್ತುಂಡ ಆರೆಗ್ ಒಂಜಿ ಐಸ್ ಕ್ರೀಮ್ ಅಂಗಡಿಗ್ ಬೇಲೆಗ್ ಜಾಯಿನ್ ಮಲ್ತಿತ್ತೆರ್ ಎನ್ನ ಅಣ್ಣೆ. ಅಡೆ ಪೋಯೆರ್. ಅಡೆ ಪೋದು ಅರೆಗ್ ಒಟ್ರಾಶಿ ಫುಲ್ ಕೋಲ್ಡ್ ಆದ್ ಪಂಡ ಎ ಸಿ ಪನ್ನಗ ಐಸ್ ಕ್ರೀಮ್ ಅಂಗಡಿ ಪನ್ನಗ ಎ ಸಿ ಫುಲ್ ಇಪ್ಪುಂಡತ, ಫುಲ್ ಎ ಸಿ ಪಂಡ ಕೋಲ್ಡ್ ಕೋಲ್ಡ್ ಇಪ್ಪುಂಡತ ಅಲ್ಪ ವೆದರ್ ಮಾತ. ಪೋದು ಮೆರೆಗ್ ವೆದರ್ ಆಯಿನೇ ಇಜ್ಜಿ. ಫುಲ್ ಕೋಲ್ಡ್ ಆದ್ ಒಂಜಿ ತಿಂಗೊಲು ಮುಟ ಆರ್ ಜೇದೆರ್. ಫಸ್ಟ್ಗ್ ಅವ್ಲ ಮದ್ಮೆ ಆದಿನ ಫಸ್ಟ್ಗ್ ಒಂಜಿ ತಿಂಗೊಲ್ಲ ಆತಿಜಿ ನಮ್ಮ ಮದ್ಮೆ ಆದ್. ಮಸ್ತ್ ಬಂಗ ಪೋಯ್ದೆ ಯಾನಂತೂ. ಪೋದು ಎ ಸಿಡ್ ಮಾತ ಅರೆಗ್ ಆಯಿಜಿ. ಬೊಕ್ಕ ಫುಲ್ ಶೀತ ಕೋಲ್ಡುಡು ವೆದರ್ ಪೂರ ಆವಂದೆ ತೆಮ್ಮಡ್ ಪೂರ ಮಸ್ತ್ ಬಂಗ ಬೈದೆರ್. ಯಾನ್ ಐಕ್ ಅರೆಗ್ ಪಂಡ ಈರ್ ಇಲ್ಲಡೆ ಇಪ್ಪುಲೆ, ಯಾನ್ ಎಂಚಾಂಡಲ ಪೋದು ಮ್ಯಾನೇಜ್ ಮಂತೊಂದು ಬರ್ಪೆ ಬೇಲೆರ್ದ್ ಅಂಚ ಇಂಚ ಪಂದ್. ಬೇಲೆ ಯಾನ್ ಸೂಪರ್ ಮಾರ್ಕೆಟ್ ಪೋಪುನ ಬೇಲೆ ಎಂಚ ಉಂಡು ಪಂಡ ಯಾನ್ ಇಪ್ಪುನ ಮೂಲು ಪ್ಲೇಸ್ ಇರ್ದುಂಡತ ರಡ್ಡ್ ಬಸ್ ಪತ್ತುದು ಎಂಕ್ ಪೋಡು ಆತ್ ಬಂಗ ಇತ್ತುಂಡು. ನಿಜ ಪನ್ಪುನು ಕೆಲವೊಂಜಿ ಗೌರ್ಮೆಂಟ್ ಸ್ಕೀಮ್ ಮಲ್ಪೆರ್, ಕೆಲವು ಜನಕ್ ಮಸ್ತ್ ಹೆಲ್ಪ್ ಆಪುಂಡು. ಆ ಪರಿಸ್ಥಿತಿಡ್ ಎಂಕ್ ಗೌರ್ಮೆಂಟ್ ಬಸ್ಸುಟ್ ಫ್ರೀ ಇತ್ತಿನ ಆಂಡ್ ಪೋದು ಬರ್ರೆಗಾಂಡ್. ರಡ್ಡ್ ಬಸ್ಸುಟ್ ಗೌರ್ಮೆಂಟ್ ಪೋದು ಬರೊಂದಿತ್ತೆ ಯಾನ್. ಮಸ್ತ್ ಬಂಗ ಬೈದೆ ಪನ್ಪೆ. ಬಟ್ ಕೆಲವೊಂಜಿ ಸಿಚುವೇಶನ್ ಉಂಡತ ಎರೆಗ್ಲ ಗೊತ್ತಿಜ್ಜಿ. ಇತ್ತೆ ಎಂಕುಲು ಆತ್ ಬಂಗ ಬೈದಂದ್ ಇಲ್ಲದಕ್ಲು ಎರೆಗ್ಲ ಗೊತ್ತಿಜ್ಜಿ. ದಾಯೆ ಪಂಡ ಎಂಕುಲು ಎನ್ನೊಟ್ಟುಗುಲ ಶೇರ್ ಮಂತೊಂದುಜ. ನಮ ಎಡ್ಡೆಡ್ ಉಲ್ಲ ಪಂದ್ ಮಾತೆರೆಗ್ಲ ತೋಜ್ಪಾವೊಂದಿತ್ತ. ಮೊಕುಲು ಇಲ್ಲದಕ್ಲೆಗ್ ಪಂಡ ಎರೆಗ್ಲ ಗೊತ್ತಿಜ್ಜಿ ಆರ್ ಬೇಲೆ ಮಂತೊಂದಿಜ್ಜೆರ್ ಇಲ್ಲಡೆ ಉಲ್ಲೆರ್ ಪಂದ್. ನಮ್ಮ ಇಲ್ಲ ನಮ್ಮ ಬೇಲೆ ಪೋವೊಂದುಲ್ಲೆ ಪಂದೇ ಮ್ಯಾನೇಜ್ ಮಂತೊಂದಿತ್ತೀನಿ. ಆಂಡ ಯಾನಂತೂ ಬೇಲೆ ಪೋದು ಬತ್ತುದು ಅರೆಗ್ ಸೂಪರ್ ಮಾರ್ಕೆಟ್ ಕಾಂಡೆಡ್ದ್ ಮಧ್ಯಾಹ್ನ ಮಧ್ಯಾಹ್ನ ಅತ್ತ್ ಏಳು ಗಂಟೆ ಮುಟ್ಟ ಬಯ್ಯಗ್ ಸೂಪರ್ ಮಾರ್ಕೆಟೆಡ್ ಬೇಲೆ ಮಂತುದು ಯಾನ್ ಇಲ್ಲ ಬರ್ನಗ ಎಡ್ಮ ಗಂಟೆ ಆವೊಂದಿತ್ತುಂಡು. ಎಡ್ಮ ಗಂಟೆಡ್ ಬೊಕ್ಕ ಕಿಚನ್ಡ್ ಪೋದು ಅಡಿಗೆ ಪೂರ ಮಂತುದು ಮೆರೆಗೋಸ್ಕರ ಕುಡ ಕಾಂಡೆಲ ಬೇಗ ಲಕ್ಕುದು ತಿಂಡಿ ಪೂರ ಮಂತುದು ಮೆರೆಗ್ ಮಲ್ತ್ ದೀದ್ ಪೂರ ಟ್ಯಾಬ್ಲೆಟ್ ಅವು ಉಂದು ಮಾತ ಕೊರ್ದು ಕುಡ ಬೇಲೆ ಪೋವೊಂದಿತ್ತೆ. ಇಂಚನೆ ಎನ್ನ ಪರಿಸ್ಥಿತಿ ಆವೊಂದಿತ್ತುಂಡು. ಅರೆಗ್ಲ ಮಸ್ತ್ ಬೇಜಾರು ಆವೊಂದಿತ್ತುಂಡು. ಪಂಡ ಮದ್ಮೆ ಆಯಿನ ಫಸ್ಟ್ ಪರಿಸ್ಥಿತಿಗೆ ಯಾನ್ ಮೊಲೆನ್ ಇಂಚ ಮಂತ್ ತೂವೊಂದುಲ್ಲೆತ್ತ ಅಂಚ ಇಂಚ ಪಂದ್. ಬಟ್ ನಮ್ಮ ಏರೆಡಲ ಶೇರ್ ಮಂತೊಂದಿಜ್ಜ, ಪೂರ ಯಾನೇ ಮ್ಯಾನೇಜ್ ಮಂತೆ. ಬೊಕ ಅರೆಗ್ ಎನ್ನ ಪರಿಸ್ಥಿತಿ ತೂವರ ಆತಿಜಿ, ಬೊರ್ಚಿ ಬೆಂಗಳೂರ್ದ ಸವಸನೆ ಬೊರ್ಚಿ, ನಿಕ್ ಈತ್ ಬಾರಿ ಬಂಗ ಬರೊಂದುಲ್ಲ ಅಂಚ ಇಂಚ ಪನೊಂದು ಆರ್ ಬೊಕ್ಕ ಎಂಕ್ ಲೆಸೊಂದು ಬೈದಿನಿ ಕೂಡ ವಾಪಸ್ ಎಂಕಲ್ನ ಊರುಗು. ಅಂಚ ಪನ್ನಗ ಮಸ್ತ್ ಬಂಗ ಆಪುಂಡು. ಬೆಂಗಳೂರು ಪಂಡ ಕುಶಾಲತ್ತ್. ನಿಕುಲು ಪೋಡು ಇತ್ತುಂಡತ ದುಂಬೇ ಪ್ಲ್ಯಾನ್ ಪಾಡೊನ್ಲಿ. ನಿಕುಲು ಪಿ ಜಿಡ್ ಇಪ್ಪುನಂದಾಂಡಲ, ಯಾನೊಂಜಿ ಪನ್ಪುನು, ನಿಕುಲು ಪಿ ಜಿಡ್ ಇಪ್ಪುನಂದಾಂಡಲ ನಿಕಲ್ನ ಬೇಲೆ ಉಂಡತ, ಬೇಲೆ ಇತ್ತುಂಡ ಮಾತ್ರ ಪೋಲೆ. ನಿಕ್ಲೆಗ್ ಕನ್ಫರ್ಮ್ ಆದ್ ಬೇಲೆ ತಿಕ್ಕುಂಡು, ಅಂಚನೆ ಕನ್ಫರ್ಮ್ ಆದ್ ಬೇಲೆ ಪೂರ ಪಾತೆರ್ದ್ ಆತುಂಡು ಇತ್ತುಂಡ ಆ ನಂಬಿಕೆ ಇತ್ತುಂಡ ಮಾತ್ರ ನಿಕುಲು ಪೋಲೆ. ಬೊಕ ನಿಕುಲು ಪಿ ಜಿಡ್ ಇಪ್ಪುವೆ ಅಲ್ಪ ಇಪ್ಪುವೆ ಇಂಚ ಇಪ್ಪುವೆ ಪನ್ನಗ ಒಂಜಿ ನಿಕಲ್ನ ಪದಿನೈನ್ ಸಾವಿರ ಸಂಬಳಡ್ ಉಂಡತ ಪಿ ಜಿಗೆ ನಾಲೈನ್ ಸಾವಿರ ಆಪುಂಡು. ಬೊಕ ನಿಕುಲು ಶೇರ್ ಮಲ್ತೊಂದು ಕಿಚನ್ಡ್ ಅವು ಅಡಿಗೆ ಉಂದು ಅಡಿಗೆ ಮಲ್ಪುನು ಉಂದು ಪೂರ ಅಂದಾಂಡ ಕುಡ ಅವ್ಲ ಐನ್ ಸಾವಿರ ಉಡಿಸಾಪುಂಡು. ಬೊಕ ನಿಕುಲು ನಿಕಲ್ನ ಮೊಬೈಲ್ದ ಖರ್ಚಿ ಅವು ಖರ್ಚಿ ಉಂದು ಕೊರ್ಚಿ ಅಂಚ ಇಂಚ ಪನ್ನಗ ನಿಕಲ್ನ ಸಂಬಳ ಒಂಜಿ ಚೂರು ಒರಿಜಿ. ಬೊಕ ಇಲ್ಲದಕ್ಲೆಗ್ ಒಂಜಿ ನಾಲೈನ್ ಸಾವಿರ ಕಡಮುಂಡ ನಿಕುಲು ಬೆನ್ತಿನ ಪೂರ ನೆಕ್ಕೆ ಆಪುಂಡು. ನಿಕುಲು ಅಡೆ ಪೋಂಡಲ ಪ್ರಯೋಜನ ಇಜ್ಜಿ. ಆಂಡ ನಿಕುಲು ನಿಕಲ್ನ ಊರುಡು ಇತ್ತುಂಡ ಉಂಡತ, ನಿಕಲ್ನ ಊರುಡು ಇತ್ತುಂಡ ಒಂಜಿ ಪದಿನೈನ್ ಸಾವಿರ ಬೆಂಡಲಾತೆ ನಿಕ್ಲೆಗ್ ಒಂಜಿ ರಡ್ಡ್ ಸಾವಿರ ಮೂಜಿ ಸಾವಿರ ಖರ್ಚು ಪೋಂಡಲ, ಅಟ್ಲೀಸ್ಟ್ ಐನ್ ಸಾವಿರ ಖರ್ಚು ಪೋಂಡಲ ಅಂಚಿ ಇಂಚಿ ಪೋಪುನ ಇಲ್ಲದಕ್ಲೆಗ್ ಕೊರ್ಪುನಂದಾಂಡ ಪತ್ತ್ ಸಾವಿರ ನಿಕಲ್ನ ಕೈಕ್ ನಿಕ್ಲೆಗೆ ಒರಿಯುಂಡು. ಅಂಚಾದ್ ಯಾನ್ ಪನ್ಪುನು ನಿಕುಲು ಬೆಂಗ್ಳೂರು ಪೋಡ್ಚಿಂದ್ ಯಾನ್ ಎರೆಗ್ಲಾ ಪನೊಂದಿಜ್ಜಿ. ಬೆಂಗ್ಳೂರು ನಿಕುಲು ಪೋಪುನಂದಾಂಡ ಕರೆಕ್ಟ್ ಪ್ಲ್ಯಾನ್ ಮಲ್ತುದು ಪ್ಯಾಕೇಜ್ ಮಲ್ತೊಂದು ಪೋಲೆ. ನಿಕಲ್ನ ಫ್ರೆಂಡ್ಸ್ನಕುಲು ಏರಾಂಡಲ ಇತ್ತುಂಡ ಅಕಲ್ನೊಟ್ಟುಗು ಶೇರ್ಡ್ ಎಂಕುಲು ಇಪ್ಪುವ, ಎಂಕುಲು ಪೂರ ಮ್ಯಾನೇಜ್ ಮಲ್ಪುವ, ಶೇರ್ಡ್ ನಮ ಪಾಡುವ ಅಂದ್ ಇತ್ತುಂಡ ಮಾತ್ರ ಪೋಲೆ. ಮಾತ್ರ ಪೊಣ್ಣುಲೆಗಂತ ಯಾನ್ ಕೇರ್ಫುಲ್ ಆದಿಪ್ಪೊಡು. ಅರ್ಲೆ ಪೋಯಿ ಬೊಕ್ಕ ಮನಸ್ ಎಂಚ ಚೇಂಜ್ ಆಪುಂಡು ಅಂದ್ ಪನ್ರೆ ಆಪುಜಿ. ಅಲ್ಪದ ಲೈಫ್ ಸ್ಟೈಲ್ ಉಂಡತ ನಿಕಲೆನ್ ಡಿಫ್ರೆಂಟ್ ಮಂತಿಪ್ಪುಂಡು. ಅಂಚನೆ ಸಾಧಾರಣ ಇಪ್ಪುನ ಪೊಣ್ಣುಲ್ಲ ಅಲ್ಪ ಪೋದು ಯಾನ್ ಎಂಚ ಆವೊಡು ಅಂಚ ಆವೊಡು ಪಂದ್ ಬೇತೆನೆ ತಾದಿ ಪತ್ತುನಲ ಉಂದುಂಡು. ಐಕೋಸ್ಕರ ಪನ್ಪುನ ಪೋಂಡ ಪೊಣ್ಣುಲಂತೂ ಮಸ್ತ್ ಕೇರ್ಫುಲ್ ಆದ್ ಪೋಲೆ, ಆಣುಲಾತೆ ನಿಗಲ್ ನಿಗಲ್ನ ಫ್ರೆಂಡ್ಸ್ನಕುಲೊಟ್ಟು ಪೂರ ಪೋಪುನಂದಾಂಡ ನಿಕುಲು ಪೋಲೆ. ಬಟ್ ಫ್ಯಾಮಿಲಿದೊಟ್ಟುಗು ಪೋಪೆ ಪಂಡ ಅವು ಆಪುನ ಬೇರತ್ತ್. ಐಕೋಸ್ಕರ ಪನ್ಪುನು ಪೂರ ಕರೆಕ್ಟ್ ಆದ್ ಪ್ಲ್ಯಾನ್ ಮಂತ್ ದೀದ್ ನಿಕಲ್ನ ಬೇಲೆಗ್ ತಕ್ಕಂತೆ ನಿಕಲ್ನ ಸಂಬಳ ಪಿ ಜಿಗ್ ಪೂರ ಮ್ಯಾನೇಜ್ ಆಪುನಂದಾಂಡ ಮಾತ್ರ ಪೋಲೆ. ಇಜ್ಜಿಂಡ ಮಾತ್ರ ಖಂಡಿತ ಪೋರ ಪೋಡ್ಚಿ, ದುಡ್ಡು ಮಾತ ಪೊಕ್ಕಡೆ ಹಾಳಾಪುಂಡು. ಐಕೋಸ್ಕರ ಪನ್ಪುನ. ಎನ್ನ ಆತಿನಂಚನೆ ಕೆಲವು ಬೆಂಗಳೂರ್ದ ಎಕ್ಸ್ಪೀರಿಯನ್ಸ್ ನಿಕಲ್ನೊಟ್ಟಿಗೆ ಶೇರ್ ಮಲ್ತೆ. ಅಂಚನೆ ಬೆಂಗಳೂರು ಪೋನಗ ಬೆಂಗಳೂರ್ದ ಇಲ್ಲ್ ಎಂಚ ಇತ್ತುಂಡು, ಏತ್ ಖರಾಬಾದಿತ್ತುಂಡು, ಅಂಚನೆ ಬೆಂಗಳೂರ್ದ ಬಾಡಿಗೆ ಏತ್, ಅಂಚನೆ ಬೆಂಗಳೂರ್ದ ಇಲ್ಲದ ಒಂದು ಮಾತ ಎಂಚ ಇಪ್ಪುಂಡು ಪರಿಸ್ಥಿತಿ, ಅಂಚನೆ ಬೇಲೆದ ಐಟಮ್ದ ಎಕ್ಸ್ಪೀರಿಯನ್ಸ್ ಎಕ್ಸ್ಪೆನ್ಸಿವ್ ಏತ್ ಇಪ್ಪುಂಡು ಅವೆನ್ ಪೂರ ನಿಕ್ಲೆಗ್ ನೆಕ್ಸ್ಟ್ ವ್ಲಾಗ್ಡ್ ಏಪಾಂಡಲ ನಿಕಲೊಟ್ಟುಗು ಶೇರ್ ಮಲ್ಪೆ. ಬಟ್ ಬೆಂಗಳೂರು ಆಯಿನ ಕೆಲವೊಂಜಿ ಎಕ್ಸ್ಪೀರಿಯನ್ಸ್ದ ಬಗ್ಗೆ, ಪ್ಲ್ಯಾನ್ಸ್ದ ಬಗ್ಗೆ ನಿಕಲೊಟ್ಟಿಗೆ ಇನಿತ್ತ ವ್ಲಾಗ್ಡ್ ಯಾನ್ ಶೇರ್ ಮಲ್ತೆ. ಸೊ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆತಂದು ಪಂದ್ ಎನ್ನೊಂದುಲ್ಲ. ನೆಕ್ಸ್ಟ್ ವ್ಲಾಗ್ ನಿಕ್ಲೆಗೋಸ್ಕರ ಬರ್ಪೆ. ಅಡೆ ಮುಟ್ಟ thank you for watching, bye.
Yeah.